ಒಂದು ಅತ್ಯಂತ ಗುಣಾತ್ಮಕವಾದ ಕಾಲೇಜು.
ನಮಗೆ ಇರೋ ಒಂದು ಸ್ಟ್ರೆಂತ್ 100 ಜನನೂ ಗ್ರಾಜುಯೇಟ್ ಆಗ್ತದೆ.
ನಾನು ಏನು ಪಡ್ಕೊಂಡಿದ್ದೀನಿ, so I'll be a very good teacher and I am very proud to be a Kaveri College product.
ಅವ್ರಿಗೆ ಏನು ಸಾಮರ್ಥ್ಯಗಳು ಬೇಕು ಎಲ್ಲವನ್ನ ಬೆಳೆಸ್ಕೊಟ್ಟಂತ ಕಾಲೇಜ್ ಅಂತಂದ್ರೆ ನಮ್ಮ ಕಾಲೇಜು, ನಮ್ಮ ಪ್ರಿನ್ಸಿಪಲ್ ಸರ್ ಅವರು, ಇಲ್ಲಿರ್ತಕ್ಕಂಥ ಶಿಕ್ಷಕರು.
ಕಾವೇರಿ ಬಿ.ಎಡ್ ಕಾಲೇಜು ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಅತ್ಯಂತ ಗುಣಾತ್ಮಕವಾದ ಕಾಲೇಜು. ಇಲ್ಲಿ ಬಿ.ಎಡ್ ಕೋರ್ಸ್ ಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರು ಮತ್ತು ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಕಾಡೆಮಿಕ್ಸನ್ನು ಅತ್ಯಂತ ಕಮಿಟೆಡ್ ಆಗಿ ಒಂದು ಕಾರ್ಯನಿರ್ವಹಿಸುವಂಥ ಒಂದು ಸಂಸ್ಥೆ. ಹಾಗಾಗಿ 2025ನೇ ಬ್ಯಾಚ್ನಲ್ಲಿ ಏನು ಬಿ.ಎಡ್ ಗ್ರ್ಯಾಜುಯೇಟ್ ಆಗ್ತಿದ್ದಾರೆ, ಅವ್ರಿಗೆ ಇವತ್ತು ಗ್ರ್ಯಾಜುಯೇಷನ್ ಸೆರೆಮನಿ ಮಾಡಿದ್ದಾರೆ ಔಪಚಾರಿಕವಾಗಿ. ವಿಶ್ವವಿದ್ಯಾನಿಲಯದಿಂದ ಅವ್ರಿಗೆ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ಸು, ಕಾನ್ವೊಕೇಶನ್ಸ್ ಎಲ್ಲ ಲೇಟಾಗಿ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ವಿಶ್ವವಿದ್ಯಾಲಯದ ಪರವಾಗಿ, ಕಾಲೇಜಿನ ಪರವಾಗಿ ಅವ್ರಿಗೆಲ್ಲ ಅಭಿನಂದನೆಗಳು.
ಸರ್, ಏನು ಗ್ರಾಜುಯೇಷನ್ ಮುಗಿಸ್ತಾ ಇದ್ದಾರೆ, ಅದೇ ಉದ್ಯೋಗ ಸೃಷ್ಟಿ ಆಗ್ತಿಲ್ಲ, ಅದೊಂದು ಕೆಲವೊಂದು ಸಮಸ್ಯೆಗಳು ಕಾಡು ಬರ್ತಿದೆ, ಅದ್ರ ಬಗ್ಗೆ ತಾವು
ಇಲ್ಲ, ಈಗ ಗೌರ್ಮೆಂಟ್ನಲ್ಲಿ ಕೂಡ ಈ ಸಾರಿ ಟೀಚಿಂಗ್ ಪೊಸಿಷನ್ಸ್ ತುಂಬ ಇದೆ. ಈಗ ಅಡ್ವರ್ಟೈಸ್ಮೆಂಟ್, ಈಗೆಲ್ಲ ಒಳ ಮೀಸಲಾತಿ ಸಮಸ್ಯೆ ಬಗೆಹರ್ತಿದೆಯಲ್ಲ, ಈಗ ಈ ವರ್ಷ ಖಂಡಿತವಾಗ್ಲೂ ಅಡ್ವರ್ಟೈಸ್ಮೆಂಟ್ ಬರುತ್ತೆ ಗೌರ್ಮೆಂಟಲ್ಲಿ.
ಹೌದು ಸರ್.
ಟೀಚಿಂಗ್ ಪೊಸಿಷನ್ಸ್ಗೆ ಏನು ಅನ್ಎಂಪ್ಲಾಯ್ಮೆಂಟೇ ಇಲ್ಲ ಟೀಚರ್ಸ್ಗೆ, ಕ್ವಾಲಿಟಿ ಟೀಚರ್ಸ್ಗೆ ತುಂಬ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ. ನಮ್ಮಲ್ಲಿ ಕ್ವಾಲಿಟಿ ಇರಬೇಕಷ್ಟೇ. ಖಂಡಿತವಾಗ್ಲೂ ಆಪರ್ಚುನಿಟಿ ಜಾಸ್ತಿ ಇದೆ. ಬಿ.ಎಡ್ ಅವ್ರು ಯಾರು ಈ ನಿರುದ್ಯೋಗಿಗಳಂತ ಯಾರು ಇಲ್ಲ ಬಹುಶಃ.
ಅದೇ ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು, ಅವರಿಗೆ 3ರಿಂದ 3.5 ಲಕ್ಷ ಸಂಬಳ, ಅವ್ರ ಶಿಷ್ಯರಿಗೆಲ್ಲ 10 ಲಕ್ಷಕ್ಕಿಂತ ಜಾಸ್ತಿ. ಸೊ ಖಾಸಗಿ ಕೆಲಸ ಉತ್ಪನ್ನ, ಸರ್ಕಾರಿ ಕೆಲಸ ಉತ್ಪನ್ನ ಅಲ್ವಾ? ಅದರಿಂದ ಖಾಸಗಿ ಕೆಲಸ ಮಾಡಿದ್ರು ಈಗ ಗೌರ್ಮೆಂಟ್ಗಿಂತ ಉತ್ತಮವಾದ ಸ್ಯಾಲ್ರಿ ಕೂಡ ಒಂದು ಇದಿದೆ. ನಾವು ನಮ್ಮ ಇನ್ಸ್ಟಿಟ್ಯೂಷನ್ಸಲ್ಲಿ, ಅಂದರೆ ಸ್ಕೂಲ್ಗಳಲ್ಲೆಲ್ಲ ಟೀಚರ್ಸ್ಗೆ we are paying equal to government salary. That is the mandatory nowadays. ಅದರಿಂದ ಕೆಲಸ ಇಲ್ಲ ಅಂತ ನೀವು ಹೇಳೋಗಿಲ್ಲ. ಸಾಹೇಬ್ರು ಹೇಳ್ದಾಗೆ ಕ್ವಾಲಿಟಿ ಇರಬೇಕು. ಅದನ್ನು ನಮ್ಮ ಬಿ.ಎಡ್ ಕಾಲೇಜಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಸೊ ಅದನ್ನೇ ನಮ್ಮ ಹುಡುಗರು ಬಂದಾಗ ಹೇಳ್ತಾ ಇದ್ರು, ನಾವು ಜಾಯಿನ್ ಆದಾಗ ತುಂಬ ಹೆದರ್ಕೊಂಡು ಹೆದರ್ಕೊಂಡು ಬಂದ್ವಿ, ಈಗ ನಮ್ಮನ್ನು ಬಿಟ್ಟರೆ ಇವತ್ತೆಲ್ಲ ಪೂರ್ತಿ ನಾವೇ ಮಾತಾಡ್ಬಿಡ್ತೀವಿ ಅಂತ. ಅಂದರೆ they became so much thorough due to quality teachers who made them to become quality teachers in future.
ಎಷ್ಟು ಮಂದಿಗೆ
ನಮಗೆ ಇರೋ ಒಂದು ಸ್ಟ್ರೆಂತ್ 100 ಜನನು ಗ್ರಾಜುಯೇಟ್ ಆಗ್ತಿದ್ದಾರೆ.
ಸರ್, ಆಮೇಲೆ NEP policy ಮಾಡಬೇಕು.
ಈಗ ಬಿ.ಎಡ್ ಎಜುಕೇಷನ್ಗೆ ಸಪ್ರೇಟ್ ನ್ಯಾಷನಲ್ ಪಾಲಿಸಿ ಆಗ್ತಾ ಇದೆ.
ಓಕೆ ಸರ್.
ಆಗ್ತಾ ಇದೆ, ಸ್ಟೇಟ್ ಪಾಲಿಸಿ ಕೂಡ ಆಗ್ತಾ ಇದೆ. ಹಾಗಾಗಿ ಈಗ NEP ಇಂದ SEPನಲ್ಲಿ ಬೇರೆ ಕನ್ವೆನ್ಷನಲ್ ಡಿಗ್ರಿಗಳಿಗೆ ಈ ವರ್ಷದಿಂದ SEP implement ಆಗಿದೆ, ತುಂಬ ಚೆನ್ನಾಗಿ ಇಂಪ್ಲಿಮೆಂಟ್ ಆಗಿದೆ ಅದರಲ್ಲಿ. ಸೊ ಎಜುಕೇಷನ್ಗೂ ಕೂಡ ಒಂದು ಹೊಸ ಪಾಲಿಸಿ ಬರ್ತಾ ಇದೆ, ಅದನ್ನು ಈ ವರ್ಷದಿಂದ ಇಂಪ್ಲಿಮೆಂಟ್ ಆಗುತ್ತೆ.
ಎಲ್ಲ ವಿದ್ಯಾರ್ಥಿಗಳು ಒಂದು ಸಜೆಷನ್ ಕೊಡೋಕೆ ಏನು ಇಷ್ಟಪಡ್ತೀರಾ ಸರ್?
ಸಜೆಷನ್ಸ್ ಅಂದರೆ ಪರ್ಟಿಕ್ಯುಲರ್ಲಿ ಬಿ.ಎಡ್ ಸ್ಟೂಡೆಂಟ್ಸ್ಗಳಿಗೆ ಒಂದು ಪ್ಯಾಷನ್ ಇರಬೇಕು, ಅವ್ರಿಗೊಂದು ತೀವ್ರವಾದ ಹಂಬಲ ಇರಬೇಕು ಪ್ರೊಫೆಷನ್ ಬಗ್ಗೆ, ಒಂದು ಹಾರ್ಡ್ ವರ್ಕಿಂಗ್ ನೇಚರ್ ಇರಬೇಕು, ಕನ್ಸಿಸ್ಟೆಂಟ್ ಲರ್ನಿಂಗ್ ಇರಬೇಕು. ಅದು ಮೈಗೂಡಿಸ್ಕೊಂಡ್ರೆ they will become excellent teachers.
ನನಗೆ 7 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ as a assistant professor. So but ನಾನು ಸ್ಕೂಲಲ್ಲಿ ನನ್ನ ಸ್ಕೂಲಿಗೆ ಬರಬೇಕು ಅನ್ನೋ ಕಾರಣದಿಂದ ನಾನು ಆ್ಯಕ್ಚುಲಿ ಕಾವೇರಿ ಬಿ.ಎಡ್ ಕಾಲೇಜಿಗೆ ಬಂದಿದ್ದು. ನಾನು ಬಂದಿದ್ದ ಉದ್ದೇಶ just for the certification. But ಇಲ್ಲಿ ಯಾವಾಗ ನಾನು ಒಳಗಡೆ ಕಾಲೇಜಿಗೆ ಎಂಟರ್ ಆದೆ, ಅವಾಗ ನನಗೆ ಅರ್ಥ ಆಯಿತು, ಬಿ.ಎಡ್ ಅನ್ನೋದು ಸುಮ್ಮನೆ ಒಂದು ಟೀಚ್ ಮಾಡಿ ಬರೋದಲ್ಲ. ತುಂಬ activities, it is filled with lot of activities. ಆಮೇಲೆ ಸ್ಟೇಜ್ ಫಿಯರ್ ಅಂದರೆ ನಾವು ಟೀಚ್ ಮಾಡ್ಬೇಕಾದ್ರೆ ಜಸ್ಟ್ ಏನು ಪ್ರೊಫೆಸರ್ ಆಗಿದ್ದಾಗ ಲೆಕ್ಚರಿಂಗ್ ಮಾಡಿ ಬರ್ತಾ ಇದ್ವಿ. ಬಟ್ ಆ ಟೀಚಿಂಗ್ ಸ್ಕಿಲ್ಸ್ನೆಲ್ಲ ನಾನು ಇಲ್ಲಿ ತುಂಬ ಚೆನ್ನಾಗಿ ಕಲ್ತ್ಕೊಂಡೆ. ಆಮೇಲೆ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ಬೇಕು, ಟೀಚಿಂಗ್ ಏಡ್ಸ್ ಹೇಗೆ ಪ್ರಿಪೇರ್ ಮಾಡಬೇಕು, ಆಮೇಲೆ variety of teaching, so that ಇದು ಒಂದು ದೊಡ್ಡ ಸಮುದ್ರ ಥರ. ಇಲ್ಲಿ ನಾನು ಏನು ಪಡ್ಕೊಂಡಿದ್ದೀನಿ, so I'll be a very good teacher and I am very proud to be a Cauvery College product.
Sir ನಮಸ್ಕಾರ, ನನ್ನ ಹೆಸರು ಶಿವರಾಜ್ ಅಂತ. ಸರ್, ನಮ್ದು ಕಾವೇರಿ ಬಿ.ಎಡ್ ಕಾಲೇಜ್ನಲ್ಲಿ ನಾವು 2 ವರ್ಷ ಈ ಶಿಕ್ಷಕರ ತರಬೇತಿಯನ್ನು ಪಡ್ಕೊಂಡ ಇದು ಒಂದು ಸಂತೋಷದ ಕ್ಷಣ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಯಾಕಂತಂದ್ರೆ ಒಂದು ಸರ್ವತೋಮುಖ ಒಬ್ಬ ಶಿಕ್ಷಕರಾಗ್ಲಿಕ್ಕೆ ಏನ್ ಅರ್ಹತೆಗಳು ಬೇಕು, ಅವ್ರಿಗೆ ಏನ್ ಸಾಮರ್ಥ್ಯಗಳು ಬೇಕು, ಎಲ್ಲವನ್ನ ಬೆಳೆಸ್ಕೊಟ್ಟಂತ ಕಾಲೇಜ್ ಅಂತಂದ್ರೆ ನಮ್ಮ ಕಾಲೇಜು, ನಮ್ಮ ಪ್ರಿನ್ಸಿಪಲ್ ಸರ್ ಅವರು, ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ನಮಗೆ ಬೆಳೆಸಿದ್ದಾರೆ. ಇಲ್ಲಿ ಹಲವಾರು ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಒಂದು ಉತ್ತಮ ಆದರ್ಶ ಶಿಕ್ಷಕನಾಗ್ಲಿಕ್ಕೆ ಏನ್ ಅಂಶಗಳು ಬೇಕು ಅವೆಲ್ಲವನ್ನ ತಿಳ್ಕೊಂಡಿದ್ವಿ. ಒಂದು ಖುಷಿ ವಿಚಾರ ಸರ್ ನಮ್ಗೆ, ಮುಂದೆ ನಮ್ಮ ಭಾವಿ ವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇರ್ತೀವಿ ಅನ್ನಕ್ಕಂಥದ್ದು ಕೂಡ ನಮ್ಗೆ ಒಂದು ಸಂತೋಷ ವಿಚಾರ ಇದೆ. ಹಲವಾರು ಅಂಶಗಳನ್ನ ಇಲ್ಲಿ ತಿಳ್ಕೊಂಡಿದೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ನಮ್ಮ ಕಾಲೇಜ್ಗೆ, ನಮ್ಮ ಪ್ರಿನ್ಸಿಪಲ್ ಸರ್ ಅವರಿಗೆ, ಎಲ್ಲ ಶಿಕ್ಷಕರಿಗೂ ಕೂಡ ನಾವು ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀವಿ.